ಸೊ ನಾರಾಯಣಸ್ವಾಮಿ ಮತ್ತು ಜನರೆಡ್ಡಿ ಚಂದ್ರೆಡ್ಡಿ ಎಲ್ಲ ಪ್ರಕರಣಗಳಿಗೆ ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನನ್ನ ಪರವಾಗಿ ಮುಖ್ಯಮಂತ್ರಿ ಪರವಾಗಿ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ ತೋಳಿ ಸತ್ತಾಯ್ತು ಥ್ಯಾಂಕ್ ಯು ಎಲ್ಲರಿಗೂ ಸ್ವಾಗತ ಎಲ್ಲರಿಗೂ ಸ್ವಾಗತ ಭಾಷಣ ಮಾಡಂತ ಅವಶ್ಯಕತೆ ಏನಿಲ್ಲ ಎಲ್ಲರೂ ಒಟ್ಟಿಗೆ ಸೇರಿ ಕಸ ಮಾಡಿ ಹಿಂದೆ ನಮ್ಮ ಮಾಜಿ ಜಿಲ್ಲಾಧ್ಯಕ್ಷರು ಅವರು ಬಿಜೆಪಿ ಹೊಟ್ಟೋಗಿದ್ರು ಜನಾರೆಡ್ಡಿ ಅವರು ಅವರು ಕೂಡ ಬರುವ ಮನೆ ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ ಸೊ ಕೃಷ್ಣಮ್ಮ ಅವರು ಅವರು ತಿರುಪಾಯಿ ನಾಯಕರು ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾಗಿದ್ದರು ಅವರು ಅದಲ್ಲದೆ ಸುಮಾರು ಒಂದು ಐವತ್ತು ಜನ ಇಂಪಾರ್ಟೆಂಟ್ ಲೀಡರ್ಸ್ ಇದು ಪಟ್ಟಿ ಇದೆ ಸ್ವಾಮಿ ಅವರು ಮಂಜುನಾಥ್ ಅವರು ಅವರು ಮಂಜುನಾಥ್ ಅವರು ಶಾಮಲಾರವರು ಶ್ಯಾಮ್ ರಾಮಕೃಷ್ಣ ರಾಯರುಸಾಮಪ್ಪ ಅವರು ಸೀನಪ್ಪ ಅವರು ವಿಶ್ವನಾಥ್ ಗೌಡ್ರು ರಾಮೇಗೌಡ್ರು ರಮೇಶ್ ಅವರು ಶಿವರಾಜು ಡಿ ಕೆ ವೆಂಕಟೇಶು ವೆಂಕಟೇಶರು ಶಿವಕುಮಾರು ರಾಜು ರಾಜಕುಮಾರ್ ಅವರು ದೇವರಾಜ್ರು ಮುಸ್ವಾಮ್ರುಪ್ಪೇಶ್ ರೆಡ್ಡಿ ಅವರು ಮತ್ತು ಹಿರಿಯ ಮುಖಂಡರಾದ ಮುಕೇಶಪ್ಪ ವೆಂಕಟಪ್ಪ ಈಗ ಇವರೆಲ್ಲ ಕೂಡ ಪಿಯನ್ನ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾ ಇದ್ದಾರೆ ಈಗ ಹೊಸ ಪರ್ವ ಶುರು ಮಾಡಿದ್ದೇವೆ ನಾವು ಎರಡು ವರ್ಷ ಆದ್ಮೇಲೆ ಇಡೀ ರಾಜ್ಯದ ಎಲ್ಲ ಶಾಸಕರಿಗೆ ಜಿಲ್ಲಾ ಅಧ್ಯಕ್ಷರಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ ಬಿಜೆಪಿ ಅನೇಕ ಕಾರ್ಯಕರ್ತರು ದಳದ ಕಾರ್ಯಕರ್ತರು ಕೂಡ ಇವತ್ತು ನಮಗೆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಬಹಳ ಉತ್ತಮ ಕೆಲಸ ಮಾಡ್ತಾ ಇದೆ ನಮ್ಮ ಜನರ ಸೇವೆಗೆ ಜನರ ಬದುಕಿಗೆ ಒಂದು ದಾರಿ ಆಗ್ತಾ ಇದೆ ನಾವಿನ್ನ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಡ ನಮ್ಮ ವಯಸ್ಸು ಕೂಡ ಹಾಳು ಮಾಡ್ಕೊಳ್ಳೋದು ಬೇಡ ಕಾಂಗ್ರೆಸ್ನಲ್ಲಿ ನಾವಿರಬೇಕು ಈ ದೇಶಕ್ಕೆ ಒಂದು ಇತಿಹಾಸ ಇದೆ ಕಾಂಗ್ರೆಸ್ ಸರ್ಕಾರದಲ್ಲಿ ನಾವೆಲ್ಲ ಪಾರ್ಟಿಗಳು ನೋಡಿದ್ದೇವೆ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಗುತು ಉತ್ತಮ ಅಂತ ಹೇಳಿ ಇವತ್ತು ನಮ್ಮ ಪಕ್ಷಕ್ಕೆ ಅವರೆಲ್ಲ ಸೇರ್ಕೊಂಡಿದ್ದಾರೆ ಮುಖ್ಯಮಂತ್ರಿಯ ಸಮ್ಮುಖದಲ್ಲಿ ಇವತ್ತು ಎಲ್ಲರೂ ಕೂಡ ಎಲ್ಲರೂ ಕೂಡ ಬಂದಿದ್ದಾರೆ ನಾನು ಪಕ್ಷದ ಅಧ್ಯಕ್ಷರಾಗಿ ಇವರೆಲ್ಲರೂ ಕೂಡ ಬಹಳ ಸಂತೋಷದಿಂದ ಪಕ್ಷಕ್ಕೆ ಬರಮಾಡಿಕೊಂಡು ಪಕ್ಷದ ಸದಸ್ಯತ್ವವನ್ನು ಕೊಡಲಿಕ್ಕೆ ಒಪ್ಪಿರ್ತೇನೆ ನಮ್ಮ ಸ್ಥಳೀಯ ಎಲ್ಲ ಜಿಲ್ಲಾ ಮುಖಂಡಗಳು ಕೂಡ ಇದಕ್ಕೆ ವ್ಯಕ್ತಿಯನ್ನು ವ್ಯಕ್ತಿಯ ಅವರ ಅಭಿಮಾನವನ್ನು ವ್ಯಕ್ತಪಡಿಸಿದ್ದಾರೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಸೊ ಎಲ್ಲರೂ ಕೂಡ ಸ್ವಾಗತ ನೀವು ನಾವು ಹೊಸಬ್ರು ಹಳುಬ್ರೂ ನೋಡಿದೆ ಒಟ್ಟಾಗಿ ಒಟ್ಟಾಗಿ ತುಂಬ ಕೆಲಸವನ್ನ ನಾವು ಮಾಡ್ತೇವೆ ಸೊ ನಾರಾಯಣಸ್ವಾಮಿ ಮತ್ತು ಚಿನ್ನಾರ್ ರೆಡ್ಡಿ ಎಲ್ಲ ಮುಖಂಡಗಳಿಗೆ ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷವಾಗಿ ನರಪರವಾಗಿ ಮುಖ್ಯಮಂತ್ರಿ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ ಈ ದಿನ ಬಂಗಾರಪಡೆ ವಿಧಾನಸಭಾ ಕ್ಷೇತ್ರದಿಂದ ಮಾಜಿ ಶಾಸಕರಾದ ಎಂನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ಎಚ್ ಎನ್ ನಾರಾಯಣಸ್ವಾಮಿ ಅವರ ಒಂದು ನಾಯಕತ್ವವನ್ನು ಮೆಚ್ಚಿ ಮತ್ತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಮೆಚ್ಚಿ ಇವತ್ತು ಸೇರ್ಪಡೆಗೆ ಆಗಮಿಸಿ ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸುರಾಮಣ ಅವರ ನೇತೃತ್ವದಲ್ಲಿ ಇವತ್ತು ಬಂಗಾರಪಡೆ ಮುಖಂಡರು ಸೇರ್ಪಡೆ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷ

ಆ ಬನ್ನಿ ಅಪ್ಪ ಬಂಗಾರಪೇಟೆ ಲೀಡ್ಸ್ ಎಲ್ಲಾ ಬಂದು ಒಂದು ಫೋಟೋ ಇಟ್ಸ್ಕೊಳ್ಳಿ